ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 39ನೆಯ ಅಧ್ಯಾಯವಾದ ಸತ್ಯತಪ ದುರ್ವಾಸರ ಸಂವಾದ. ಸತ್ಯತಪನಿಗೆ ದುರ್ವಾಸರು ಶರೀರದಲ್ಲಿ ಅಧರ್ಮ, ಧರ್ಮ, ಭೋಗಗಳೆಂಬ ಮೂರು ಭೇದವನ್ನು, ಬ್ರಾಹ್ಮಣಾದಿ ವರ್ಣಗಳಿಗೆ ಕರ್ಮವನ್ನು ತಿಳಿಸಿದುದು, ತಪೋಯಜ್ಞಗಳನ್ನು ಮಾಡಲಾರದ ಸರ್ವವರ್ಣದವರು ಸುಲಭವಾಗಿ ದೇವನನ್ನು ಪಡೆಯುವ ಮಾರ್ಗವನ್ನು ತಿಳಿಸಬೇಕೆಂದು ಸತ್ಯತಪನು ಕೇಳಿದುದು, ದುರ್ವಾಸರು ರಸಾತಲದಲ್ಲಿ ಮುಳುಗಿದ್ದ ಭೂದೇವಿಯು ಮಾಡಿದ ಅನೇಕ ವ್ರತಗಳಲ್ಲಿ ಮೊದಲನೆಯದಾದ ಮತ್ಸ್ಯದ್ವಾದಶಿ ವ್ರತವನ್ನು ಸತ್ಯತಪನಿಗೆ ತಿಳಿಸಿದುದು, ಮತ್ಸ್ಯದ್ವಾದಶಿ ವ್ರತದ ಕಾಲ, ವಿಧಾನ, ಫಲಾದಿಗಳ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಸತ್ಯತಪನು ಕೇಳುತ್ತಾನೆ, ಪೂಜ್ಯನೇ, ಬ್ರಹ್ಮೋತ್ತಮನೇ, ಶರೀರಗಳು ಎರಡೆಂದು ಹೇಳಿದೆಯಲ್ಲ, ಆ ಭೇದವು ಏತರಿಂದ ಎಂಬುದನ್ನು ನನಗೆ ಹೇಳು. ದುರ್ವಾಸ ಮುನಿಯು ಹೇಳುತ್ತಾನೆ, ಶರೀರಗಳು ಎರಡಲ್ಲ, ಅದಕ್ಕೆ ಪ್ರತಿಯಾಗಿ ಭೋಗ ಶರೀರವೆಂಬುದೂ ಸೇರಿ ಮೂರೆಂದು ಹೇಳಬೇಕು. ದೇಹಿಗಳ ಶರೀರಗಳಲ್ಲಿ ಪರಿಜ್ಞಾನವಿಲ್ಲದ ಮೊದಲನೆಯ ರೀತಿಯದು ಅಧರ್ಮವೆಂಬ ಹೆಸರುಳ್ಳದ್ದು. ವ್ರತಗಳಿಂದ ಕೂಡಿದ ಮತ್ತೊಂದು ಅತಿ ಧಾರ್ಮಿಕವೆಂದೆನಿಸಿಕೊಳ್ಳುವುದು. ಧರ್ಮಾಧರ್ಮಗಳ ಉಪಭೋಗಾರ್ಥವಾದ ಮೂರನೆಯದು ಇಂದ್ರಿಯಗಳಿಗೆ ಗೋಚರವಾದುದು, ಅದು ಅತೀಂದ್ರಿಯವೆನಿಸಿಕೊಳ್ಳುವುದು. ಬ್ರಹ್ಮಜ್ಞರಾದ ವಿದ್ವಾಂಸರು ಹೀಗೆ ಶರೀರವನ್ನು ಮೂರು ಬಗೆ ಎನ್ನುವರು. ಅಧರ್ಮದೇಹ, ಧರ್ಮದೇಹ, ಭೋಗ ಅಥವಾ ಭುಕ್ತಿದೇಹ ಎಂದು ಮೂರು ವಿಧವಾಯಿತು. ಪ್ರಾಣಿಗಳನ್ನು ಕೊಲ್ಲುತ್ತಿದ್ದ ನಿನ್ನ ಹಿಂದಿನ ಸ್ಥಿತಿಯದು ಪಾಪ ಶರೀರವೆಂಬ ಹೆಸರುಳ್ಳದ್ದಾಗಿತ್ತು.
ಈಗ ಒಳ್ಳೆಯ ಕೆಲಸ ಮಾಡುತ್ತಾ ಋಜುಭಾವದ ತಪಸ್ಸನ್ನು ಆಚರಿಸುತ್ತಿರುವ ನಿನ್ನ ಶರೀರವು ಬೇರೆಯಾದ ಧರ್ಮ ಶರೀರವೆಂದು ನಿರ್ಣಯವಾಗಿದೆ. ಆದುದರಿಂದ ವೇದ ಶಾಸ್ತ್ರ ಪುರಾಣಗಳನ್ನು ತಿಳಿಯಲು ಸಂಶಯವಿಲ್ಲದೆ ಅರ್ಹನಾಗಿದ್ದೀಯೆ. 8 ವರ್ಷಕಾಲ ಸರಿಯಾಗಿ ಬದಲಾವಣೆಯನ್ನು ಹೊಂದಿದ ಮನುಷ್ಯನು ಆಮೇಲೆ ಬೇರೆಯ ವೃತ್ತಿ ಅಥವಾ ಚರಿತ್ರೆಯುಳ್ಳವನಾಗುತ್ತಾನೆಂಬುದು ನಿಶ್ಚಯ. 8 ವರ್ಷ ಕಳೆದ ಮೇಲೆ ಮನುಷ್ಯನು ಈ ಲೋಕದಲ್ಲಿ ಬೇರೆಯ ನಡತೆಯುಳ್ಳವನಾಗುವನು. ಬ್ರಹ್ಮವಾದಿಗಳು ಒಂದೇ ಶರೀರವನ್ನು ಬೇರೆ ಬೇರೆಯಾಗಿ ತೋರಿಸುವರು. ಸ್ಥಿತಿಯ ಭೇದದಿಂದ ಮೂರು ಬಗೆಯನ್ನು ಹೇಳುವುದಾಗಿದೆ. ಈ ಶರೀರಕ್ಕೆ ಹೆಸರಿನ ವ್ಯತ್ಯಾಸವು ಮಣ್ಣು ಮಡಕೆಗಳಿಗಿರುವಂತೆಯೇ. ಅಂದರೆ ಮಡಕೆಯು ಮಣ್ಣೇ ಆದರೂ ಸ್ಥಿತಿಯ ವ್ಯತ್ಯಾಸದಿಂದ ಬೇರೆ ಬೇರೆಯಾಗಿ ಕರೆಸಿಕೊಳ್ಳುತ್ತವೆ. ಕರ್ಮ ಸಮೂಹವು ಬ್ರಾಹ್ಮಣರೇ ಮೊದಲಾದವರಿಗೆ 4 ಬಗೆಯೆಂದು ಹೇಳಿದೆ. ಅದರಲ್ಲಿ ವೇದೋಕ್ತ ಕರ್ಮಗಳನ್ನು ಬ್ರಹ್ಮ, ಕ್ಷತ್ರಿಯ, ವೈಶ್ಯರೆಂಬ ಮೂವರು ನಿತ್ಯವೂ ಮಾಡುತ್ತಾರೆ. ಶೂದ್ರನೊಬ್ಬನಾದರೋ ಮೊದಲ ಮೂವರ ಸೇವೆಯನ್ನೂ ಮಾಡುತ್ತಾನೆ. ಇವು ವೇದದಲ್ಲಿ ಹೇಳಿರುವ ಕರ್ಮ ಅಥವಾ ಕಾರ್ಯಗಳು. ಈ ಧರ್ಮಗಳನ್ನರಿತು ತಪಸ್ಸನ್ನು ಮಾಡುವ ಮತ್ತು ವೇದವಾದಾಸಕ್ತನಾದ ಬ್ರಾಹ್ಮಣನಿಗೆ ನಿಜವಾಗಿಯೂ ಮುಕ್ತಿಯಾಗುವುದು. ಸತ್ಯತಪನು ಕೇಳುತ್ತಾನೆ, ಮಹಾಮುನಿಯೇ, ಮಹಾತ್ಮನಾದ ಪರಬ್ರಹ್ಮನ ರೂಪವನ್ನು ಯೋಗಿಗಳು ಅರಿಯರೆಂದು ನೀನು ಹೇಳಿರುವೆಯಷ್ಟೇ. ಹೆಸರು ಕುಲವೂ ಇಲ್ಲದವನು, ದೇಹಾಕಾರಗಳಿಲ್ಲದವನೂ ಆದ ಆ ಬ್ರಹ್ಮನನ್ನು ಹೆಸರು ಗುರುತು ಇಲ್ಲದ ಮೇಲೆ ತಿಳಿಯುವುದು ಹೇಗೆ? ಗುರುವೇ, ನಾನು ತಿಳಿಯುವುದಕ್ಕೆ ಆಗುವಂತೆ ಅವನ ಗುರುತನ್ನು ಹೇಳು. ದುರ್ವಾಸಮುನಿಯು ಹೇಳುತ್ತಾನೆ, ವೇದದಲ್ಲೂ ಶಾಸ್ತ್ರಗಳಲ್ಲೂ ಪರಬ್ರಹ್ಮನೆಂದು ಹೇಳಿದೆ. ಕಮಲನೇತ್ರನೂ ಹರಿಯೂ ಆದ ಸಾಕ್ಷಾನ್ ನಾರಾಯಣನೇ ಆ ವೇದ. ಉತ್ತಮನೇ, ಬಗೆ ಬಗೆಯ ಯಜ್ಞಗಳನ್ನು ಮಾಡುವುದರಿಂದಲೂ ದಾನ ಮಾಡುವುದರಿಂದಲೂ ಪರಮದೇವನಾದ ಸಾಕ್ಷಾನ್ ನಾರಾಯಣನನ್ನು ಪಡೆಯಬಹುದು.
ಸತ್ಯತಪನು ಕೇಳುತ್ತಾನೆ, ಪೂಜ್ಯನೇ, ಬಹುಧನದಿಂದ ವೇದ ಪಾರಂಗತರಾದ ಋತ್ವಿಜರು ಅತಿ ಪುಣ್ಯಶಾಲಿಗಳು ದೇವನಾದ ನಾರಾಯಣನನ್ನು ಪಡೆಯುವರು. ಆದರೆ ಧನವಿಲ್ಲದವರು ಬಡವರು ಅವನನ್ನು ಪಡೆಯುವುದು ಹೇಗೆಂಬುದನ್ನು ನನಗೆ ಹೇಳು. ಹಣವಿಲ್ಲದೆ ದಾನ ಮಾಡುವುದಕ್ಕೆ ಸಾಧ್ಯವಿಲ್ಲ. ಹಣವಿದ್ದರೂ ಕುಟುಂಬದಲ್ಲಿ ಆಸಕ್ತಿಯುಳ್ಳವನಿಗೆ ದಾನ ಮಾಡಲು ಬುದ್ಧಿಯುಂಟಾಗುವುದಿಲ್ಲ. ಆದುದರಿಂದ ಅಂತಹವನಿಗೆ ನಾರಾಯಣನು ದೊರೆಯದವನು ಎಂದು ನನಗೆ ತೋರುತ್ತದೆ. ಯಾವ ಕಾರ್ಯದಿಂದ ಸನಾತನನಾದ ಆ ದೇವನನ್ನು ಪಡೆಯಬಹುದೋ ಅಂತಹ ಸರ್ವವರ್ಣದವರು ಮಾಡಬಹುದಾದ ಕಾರ್ಯವನ್ನು ನನಗೆ ಮುಖ್ಯವಾಗಿ ಹೇಳು. ದುರ್ವಾಸ ಮುನಿಯು ಹೇಳುತ್ತಾನೆ, ಪೂರ್ವದಲ್ಲಿ ರಸಾತಲದಲ್ಲಿ ಮುಳುಗಿ ಹೋಗಿದ್ದ ಭೂದೇವಿಯು ಯಾವುದನ್ನು ಮಾಡಿದಳೋ ದೇವನಿರ್ಮಿತವೂ ಅತಿರಹಸ್ಯವೂ ಆದ ಆ ಕಾರ್ಯವನ್ನು ಹೇಳುತ್ತೇನೆ. ಭೂಮಿಯ ಪರಿಮಿತಿಗಿಂತಲೂ ಜಲ ಪರಿಮಾಣವು ಅತ್ಯಧಿಕವಾಯಿತು. ಆದುದರಿಂದ ಅದರಲ್ಲಿ ಮುಳುಗಿದ ಭೂದೇವಿಯು ರಸಾತಲಕ್ಕೆ ಹೋದಳು. ಅಲ್ಲಿ ನಿಂತ ಭೂತಧಾರಿಣಿಯೂ ಮಂಗಳೆಯೂ ಆದ ದೇವಿಯು ಉಪವಾಸ ವ್ರತಗಳಿಂದಲೂ ಬೇರೆ ಬಗೆಯ ನಿಯಮಗಳಿಂದಲೂ ವಿಭುವೂ ಪ್ರಭುವೂ ಆದ ನಾರಾಯಣ ದೇವನನ್ನು ಆರಾಧಿಸಿದಳು. ಬಹುಕಾಲದ ಮೇಲೆ ಅವಳಿಗೊಲಿದ ನಾಶರಹಿತನಾದ ನಾರಾಯಣನು ಆ ಭೂದೇವಿಯನ್ನು ಮೇಲಕ್ಕೆತ್ತಿ ನೆಲೆಯಲ್ಲಿ ನಿಲ್ಲಿಸಿದನು. ಸತ್ಯತಪನು ಕೇಳುತ್ತಾನೆ, ಮಹಾಮುನಿಯೇ, ಭೂದೇವಿಯು ಮಾಡಿದ ಉಪವಾಸವಾವುವು, ವ್ರತಗಳಾವುವು, ಇದನ್ನು ನನಗೆ ಹೇಳಬೇಕು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 39ನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ, ಕೃಷ್ಣಂ ವಂದೇ ವ್ರಜಪ್ರಿಯಂ, ಕೃಷ್ಣಂ ದ್ವೈಪಾಯನಂ ವಂದೇ, ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.